ಸರ್ ಇದು
ಯಾಕಂತ ಹೇಳಿದ್ರೆ ಫುಲ್ ರಿಮೋಟ್ ಏರಿಯಾ ಇದು ಅಂತ ಹೇಳಿದ್ರೆ ಒಂಥರ ಹಳ್ಳಿಯ ವಾತಾವರಣ ಉಂಟು. ಅದು ಸಹ ಎಲ್ಲ ಕಡೆ ಈಗ ಕಬಡ್ಡಿ ಜಾಸ್ತಿಯಾಗಿ ಆಗ್ತಾ ಉಂಟು.
ಆದ್ದರಿಂದ ನಮ್ಮ ಎಲ್ಲ ನನ್ನ ಫ್ರೆಂಡ್ಸನ್ನೆಲ್ಲ ಸೇರಿಸಿ ಒಂದು ತಂಡ ರಚನೆ ಮಾಡಿ ಬಿಡ್ಡಿಂಗ್ ಮಾದರಿ ಅಂದರೆ
ಅದರಲ್ಲಿ ಸಹ volleyball, ಅದು ಸಹ ಮಹಿಳಾದ್ದು ಮಹಿಳಾ ವಿಭಾಗ, ಗರ್ಲ್ಸ್ ಒಂದು ವಿಭಾಗ ಇಟ್ಟಿದ್ದೀರಿ. ಅದು ಒಳ್ಳೆ ವೆದರ್, ಒಳ್ಳೆ ವಾತಾವರಣ, ಮತ್ತೆ ಫೆಡ್ಲೈಟ್ ಸಹ ನೋಡ್ಲಿಕ್ಕೆ ಇಲ್ಲಿ ಒಳ್ಳೇದಾಗ್ತದೆ. ಮತ್ತೆ ಮೇಲೆಯಿಂದ ಸಹ ನೋಡ್ಬೋದು ತುಂಬಾ ಜನ ಇಲ್ಲಿ.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದೆ ಅನ್ಕೊಂಡಿದ್ದೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಬ್ಲಿ ಫ್ಯಾಂಟಾಸ್ಟಿಕ್ ಆಗಿದೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಕಾಮತ್ರ ಹೇಳಿ.
ಸಮಯ ಸಾಯಂಕಾಲದ ನಾಲ್ಕು ಮುಕ್ಕಾಲು ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಈವ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಮಲ್ಲಿಪಾಡಿ ಸದಾಶಿವ ದೇವಸ್ಥಾನದ ಎದುರುಗಡೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಇವತ್ತಿನ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಾಳೆ ಒಂದು ತಾಲೂಕ್ ಲೆವೆಲ್ ಲೀಗ್ ಮಾದರಿಯ ಮ್ಯಾಚ್ ಉಂಟು. ನಮ್ಮ ಮಲ್ಲಿಪಾಡಿ ಫ್ರೆಂಡ್ಸ್ ಪಡಂಗಡಿಯವರು ದೊಡ್ಡ ರೀತಿಯಲ್ಲಿ ಆಯೋಜನೆ ಮಾಡ್ತಿದ್ದಾರೆ. ಅದರ ಬಗ್ಗೆ ನಾವು ತಿಳ್ಕೊಳ್ಳುವ, ನೋಡುವ, ನಿಮಗೆ ಸಹ ತಿಳಿಸುವ ಅಂತೇಳಿ ಬಂದಿದ್ದೇವೆ. ಅದೇ ರೀತಿ ದೇವಸ್ಥಾನ ಇಲ್ಲಿ ಬಹಳ ಚಂದ ಉಂಟು. ಫಸ್ಟ್ ಟೈಮ್ ನಾವು ಈ ದೇವಸ್ಥಾನಕ್ಕೆ ಬರೋದು. ಇದರ ಸಿದ್ಧತೆಗಳು ರೋಹಿತ್, ಅಧ್ಯಕ್ಷರಾದ ರೋಹಿತ್ ಅವರ ನೇತೃತ್ವದಲ್ಲಿ ಆಗ್ತಾ ಉಂಟು. ಸುನೀಲ್ ಕೂಡ ಇದ್ದಾರೆ ಕಾರ್ಯದರ್ಶಿ ಅಂತೆ. ಅವರಲ್ಲಿ ಸ್ವಲ್ಪ ಮಾಹಿತಿ ಕೇಳುವ. ಮತ್ತೆ ತುಂಬ ಜನ ಬಾಯ್ಸ್ನವರು ತುಂಬ ವರ್ಕ್ ಮಾಡ್ತಿದ್ದಾರೆ. ನಮ್ಮ ಜೊತೆ ಮಲ್ಲಿಪಾಡಿ ಫ್ರೆಂಡ್ಸ್ ಇದರ ಕಾರ್ಯದರ್ಶಿಯಾದ ಸುನೀಲ್ ಅವರಿದ್ದಾರೆ. ಈ ಮ್ಯಾಚಿನ ಕಂಪ್ಲೀಟ್ ಮಾಹಿತಿ ಕೊಡ್ತಾರೆ. ಹೇಳಿ ಸರ್, ಇದೊಂದು ಕಲ್ಪನೆ ನಿಮಗೆ ಹೇಗೆ ಬಂತು ಇಲ್ಲೊಂದು ಮ್ಯಾಚ್ ಮಾಡ್ಬೇಕಂತ ಹೇಳಿ?
ಸರ್ ಇದು
ಯಾಕಂತ ಹೇಳಿದ್ರೆ ಫುಲ್ ರಿಮೋಟ್ ಏರಿಯಾ ಇದು ಅಂತ ಹೇಳಿದ್ರೆ ಒಂಥರ ಹಳ್ಳಿಯ ವಾತಾವರಣ ಉಂಟು. ಅದು ಸಹ ಎಲ್ಲ ಕಡೆ ಈಗ ಕಬಡ್ಡಿ ಜಾಸ್ತಿಯಾಗಿ ಆಗ್ತಾ ಉಂಟು. ಅದರಲ್ಲಿ ಸಹ volleyball, ಅದು ಸಹ ಮಹಿಳಾದ್ದು ಮಹಿಳಾ ವಿಭಾಗ, ಗರ್ಲ್ಸ್ನವ್ರದ್ದೊಂದು ವಿಭಾಗ ಇಟ್ಟಿದ್ದೀರಿ. ತುಂಬ ಕೇಳಿ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ನಾವು ಕೂಡ ಸ್ಪೋರ್ಟ್ಸ್ ಅಭಿಮಾನಿಗಳೇ. ಅದಕ್ಕೆ ನಿಮ್ಗೆ ಒಂದು ಕಲ್ಪನೆ ಹೇಗೆ ಬಂತು?
ಪ್ರಥಮವಾಗಿ ಈ ಜಾತ್ರೆ ಸಮಯದಲ್ಲಿ ಈ ಜಾತ್ರೆ ಎಲ್ಲ ಮುಗಿದ ನಂತರ ನನಗೆ ಒಂದು ಕಲ್ಪನೆ ಮೂಡಿತು.
ಹ್ಮ್ ಹ್ಮ್
ಈ ವರ್ಷ ಜಾತ್ರೆ ಮುಗಿದ ತಕ್ಷಣ ನನಗೆ ಒಂದು ಮನಸ್ಸಲ್ಲಿ ಮೂಡಿತು, ಇಲ್ಲಿ ಒಂದು ಕ್ರೀಡಾಕೂಟ ಆಯೋಜನೆ ಮಾಡಬೇಕು, ಎಲ್ಲ ಜನ ಒಗ್ಗೂಡಿಸಬೇಕಂತ ಒಂದು ಆಯೋಜ ಇದು ಮನಸ್ಸಲ್ಲಿ ಮೂಡಿತು. ಆದ್ದರಿಂದ ನಮ್ಮ ಎಲ್ಲ ನನ್ನ ಫ್ರೆಂಡ್ಸನ್ನೆಲ್ಲ ಸೇರಿಸಿ ಒಂದು ತಂಡ ರಚನೆ ಮಾಡಿ ಬಿಡ್ಡಿಂಗ್ ಮಾದರಿ ಅಂದರೆ ಬಲಿಷ್ಠ ಆಟಗಾರರನ್ನು ಆಯ್ಕೆ ಮಾಡಿ, ತಾಲೂಕಿನ ಮಟ್ಟದ ಬಲಿಷ್ಠ ದೊಡ್ಡ ದೊಡ್ಡ ಆಟಗಾರರನ್ನು ಆಯ್ಕೆ ಮಾಡಿ ಬಿಡ್ಡಿಂಗ್ ರೀತಿಯ ಒಂದು ಮಾದರಿಯಲ್ಲಿ ಬಿಡ್ಡಿಂಗ್ ಎಲ್ಲ ಮಾಡಿ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಬಿಡ್ಡಿಂಗ್ ಮಾಡಿ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದರು. ಇದಕ್ಕೂ ಮಲ್ಲಿಪಾಡಿ ಸಮಿತಿ, ಆಡಳಿತ ಸಮಿತಿ ದೇವಸ್ಥಾನದ, ಅದು ಕೂಡ ನಮಗೆ ಸಹಕಾರ ಮಾಡಿದರು, ಸಪೋರ್ಟ್ ಮಾಡಿದರು, ಹೌದು, ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡಿದರು.
ಹ್ಮ್ ಫುಲ್ ಸಪೋರ್ಟ್ ಮಾಡಿದ್ದಾರೆ.
ಮತ್ತು ಮತ್ತು ಮಹಿಳೆಯರಿಗೂ ವಿಭಾಗದ ಕೂಡ ಬಲಿಷ್ಠ ನಾಲ್ಕು ತಂಡಗಳನ್ನು ಆಯ್ಕೆ ಮಾಡಿದ್ದೇವೆ. ಪ್ರಥಮವಾಗಿ ಅವರಿಗೊಂದು ಅವಕಾಶ ಕೊಡುವಂತ ಎಸ್ ಡಿ ಎಮ್ ಆಗಿರ್ಬೋದು, ಮುಂಡಾಜೆ, ನಾಲ್ಕು ತಂಡಗಳನ್ನು ಆಯ್ಕೆ ಮಾಡಿ ಅವರಿಗೊಂದು ಬಹುಮಾನ ಇಟ್ಟು ಫಸ್ಟ್, ಸೆಕೆಂಡ್, ತೃತೀಯ ಹಾಗೆ ಬಹುಮಾನ ಇಟ್ಟು ಅವರಿಗೊಂದು ಅವಕಾಶ ಕೊಟ್ಟಿದ್ದೇವೆ.
ಹೌದು. ನಿಮಗೆ volleyball ಯಾಕೆ ಪರ್ಟಿಕ್ಯುಲರ್ ಆಗಿ?
ಸರ್, ಎಲ್ಲ ಕಡೆ ಕ್ರಿಕೆಟ್, ಕಬಡ್ಡಿ ಎಲ್ಲ ಆಗ್ತದೆ, volleyball ಎಲ್ಲ ಕಡೆ ಆಗೋದಿಲ್ಲ.
ಹೌದು ಹೌದು
ಈ ಪಡಂಗಡಿಯಲ್ಲಿ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಒಂದು volleyball ಕ್ರೀಡಾಕೂಟ.
ಹೌದು, ಅದು ಸಹ ಫೆಡ್ಲೈಟ್.
ಹೌದು, ಕಬಡ್ಡಿ ಫೆಡ್ ಲೈಟ್ ಮಾದರಿ, ಹೌದು.
ಹೌದು.
ಮತ್ತು ಇದು ವಿಶೇಷವಾಗಿ ಲೈವ್ ಟೆಲಿಕಾಸ್ಟ್ ಕೂಡ ಇದೆ ಸೂಕ್ತ ನ್ಯೂಸ್ ಚಾನಲಲ್ಲಿ.
ಹ್ಞೂ ಹ್ಞೂ ಹೌದು, ಪ್ಲಸ್ ಪಾಯಿಂಟ್.
ಅದು ಒಂದು ಎಲ್ಲ ವಿಶೇಷವಾಗಿ ಹೌದು, ಪ್ಲಸ್ ಪಾಯಿಂಟ್. ಹೌದು
ಹೌದು. ಅದೇ ರೀತಿ ದೊಡ್ಡ ದೊಡ್ಡ ಗೆಸ್ಟ್ಗಳು ಬರುವವರು ಇದ್ದಾರೆ. ಯಾರೆಲ್ಲ ಬರ್ತಾರೆ ಇದಕ್ಕೆ ಗೆಸ್ಟ್ಗಳು?
ಹೌದು ಸರ್, ದೊಡ್ಡ ದೊಡ್ಡ ಗೆಸ್ಟ್ಗಳಿದ್ದಾರೆ.
ಹೌದು
ಹೆಚ್ಚಾಗಿ ಕಿರಣ್ ಚಂದ್ರ ಪುಷ್ಪಗಿರಿ ಸರ್ ಅವರವರು.
ಹೌದು, ಈಗ ನಮ್ಮ belthangady ತಾಲೂಕಲ್ಲಿ ದೊಡ್ಡ ಹೆಸರು ಮಾಡ್ತಿದ್ದಾರೆ.
ಹೌದು
ನಮ್ಮ ಆತ್ಮೀಯರು ಕೂಡ ಅವರು. ಎಲ್ಲ ಕಡೆ ಯುವಕರ ದಂಡೆ ಅವರ ಹಿಂದೆ ಉಂಟು, ತುಂಬಾ ಸಪೋರ್ಟ್ ಮಾಡ್ತಾರೆ.
ಹೌದು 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 ಸರ್, ಹೌದು.
ಹಾಗಾಗಿ ನಿಮಗೂ ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಂತ ಕಾಣ್ತದೆ.
ಸಪ್ ಸಪೋರ್ಟ್ ಮಾಡಿದ್ದಾರೆ, ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹೌದು
ಹಾಗೆ ರಾಜೇಶ್ ಶೆಟ್ಟಿ ನವಶಕ್ತಿ ಅವರು ಬರ್ತಾರೆ, ಪ್ರಮುಖ ಆಕರ್ಷಣೆ ಅವರು.
ಹೌದು.
ಮತ್ತು ನಮ್ಮದು ಇಲ್ಲಿ ದೇವಸ್ಥಾನದ ಅಧ್ಯಕ್ಷರಿದ್ದಾರೆ ದೇವದಾಸ್ ಶೆಟ್ಟಿ ಇದ್ದಾರೆ, ಮತ್ತು ಯೋಗೇಶ್ ಕುಮಾರ್ ನಾಡಕರ್ ಇದ್ದಾರೆ, ಮತ್ತು ಎಲ್ಲ ದೇವಸ್ಥಾನದ ಎಲ್ಲ ಇಲ್ಲಿ ಎಲ್ಲ.
ಯೋಗೇಶ್ ಕುಮಾರ್ ನಾಡಕರ್ ಅವರು ಸಹ ದೊಡ್ಡ ಸ್ಪೋರ್ಟ್ಸ್ ಮ್ಯಾನ್ ಕೂಡ.
ಹೌದು ಸರ್,
ಅವರು ಜವಲಿನ್, ಬಹುಶಃ ಜವಲಿನಲ್ಲಿ ಅವರು ನ್ಯಾಷನಲ್ ಲೆವೆಲ್ ರೆಕಾರ್ಡ್ ಕೂಡ ಮಾಡಿದ್ದಾರೆ ಅವರು.
ಹೌದು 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 ಹೌದು.
ಹೌದು
ಮತ್ತು ಸುಮಂತ್ ಎಕ್ಸೆಲ್ ಕಾಲೇಜಿನ ಸುಮಂತ್ ಕುಮಾರ್ ಜೈನ್ ಇದ್ದಾರೆ, ಸುಮಂತ್ ಕುಮಾರ್ ಜೈನ್ ಕಲಂಜೂರೋಡಿ ಅವರಿದ್ದಾರೆ.
ಹೌದು, ಗೊತ್ತಾಯಿತು. ಹೌದು.
ಮತ್ತು ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲಿ ಗ್ರಾಮಕ್ಕೆ ಸಂಬಂಧಪಟ್ಟಂಥ ನಮ್ಮ ಅಧ್ಯಕ್ಷರು, ಈ ಕ್ರೀಡಾಕೂಟದ ಸಭಾ ಕಾರ್ಯಕ್ರಮದ ಅಧ್ಯಕ್ಷರಾಗಿ ಸಂತೋಷ್ ಕುಮಾರ್ ಜೈನ್ ಅವರು ಅವರು ಕೂಡ ಇದ್ದಾರೆ. ಹಾಗೆಲ್ಲ ಈ ಮಲ್ಲಿಪಾಡಿಯ ಸಂಬಂಧಪಟ್ಟ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ.
ಹತ್ತು ಐದು ಇಪ್ಪತ್ತು ಇಪ್ಪತ್ತೈದು ಶನಿವಾರ ಸಾಧಾರಣ ಎಷ್ಟೊತ್ತಿಗೆ ಸಭಾ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ?
ಸರ್, ಸಾಧಾರಣವಾಗಿ ಒಂದು ಏಳು ಏಳುವರೆಗೆ ಸಹ ಪ್ರಾರಂಭ ಮಾಡಬೇಕಂತ ಇದ್ದೇವೆ. ಮತ್ತು ಪ್ರಥಮವಾಗಿ ಮಹಿಳೆಯರ ಪಂದ್ಯಾಟ ಮುಗಿದ ತಕ್ಷಣ ಹೌದು ಮಹಿಳೆಯರು ಹೌದು ಮಹಿಳೆಯರು ಮಾಡೋದು, ಅಂದರೆ ಮತ್ತೆ ಅವರಿಗೆ ಲೇಟ್ ಆದರೆ ಹಾಗಾಗಿ ಮಹಿಳೆಯರ ಪ್ರಥಮವಾಗಿ ಸಭಾ ಕಾರ್ಯಕ್ರಮ ಮತ್ತು ಲೀಗ್ ಮಾದರಿಯ ಎಂಟು ತಂಡಗಳನ್ನು ಆಯ್ಕೆ ಮಾಡಿದ್ದಾರೆ ಲೀಗ್ ಮಾದರಿ.
ಫಸ್ಟ್ ಮಹಿಳೆಯರದ್ದು ಮಾಡುವಂಥದ್ದು. ಎಸ್, ಹೌದು, ಕರೆಕ್ಟ್. ಹಾಂ ಸುನಿಲ್ ರೇ, ನಿಮ್ಮ ತಂಡ ಎಷ್ಟು ದಿವಸದಿಂದ ಇದರ ಹಿಂದೆ ಪರಿಶ್ರಮ ಪಡ್ತಾ ಉಂಟು? ನಮಗೆ ಅಂದರೆ ತುಂಬ ನಾವು ಸಹ ಸಣ್ಣ ಸಣ್ಣ ಟೂರ್ನಮೆಂಟ್ ಮಾಡಿದ್ದೇವೆ. ಒಂದು ಟೂರ್ನಮೆಂಟ್ ಮಾಡಲಿಕ್ಕೆ ಜನಗಳನ್ನು ಒಟ್ಟು ಮಾಡಲಿಕ್ಕೆ ತುಂಬ ಕಷ್ಟ ಉಂಟು.
ಹೌದು
ಯಾಕಂತ ಹೇಳಿದರೆ ಎಲ್ಲ ಅವರವರ ಕೆಲಸ ಇರ್ತದೆ.
ಹೌದು ಹೌದು
ಅದರಲ್ಲಿ ಸಹ ನೀವು ಇಷ್ಟೆಲ್ಲ ಸೆಟ್ ಮಾಡಿ ಎಷ್ಟು ದಿವಸದಿಂದ ತಯಾರಿ ನಡೀತಾ ಉಂಟು?
ಸರ್, ಈಗ ನಾವು ಮಲ್ಲಿಪಾಡಿ ಇಲ್ಲಿ ಒಂದು ಕ್ರೀಡಾಕೂಟ ಸಮಿತಿ ಅಂತ ರಚನೆ ಮಾಡಿ ಒಂದು ಹತ್ತು ಜನರ ಯುವಕರ ತಂಡವನ್ನು ನಾವು ಇಲ್ಲಿ ರಚನೆ ಮಾಡಿದ್ದೇವೆ.
ಹ್ಮ್
ಅದರಲ್ಲಿ ಅಧ್ಯಕ್ಷರಾಗಿ ರೋಹಿತ್ ರವಿ ಕುಲಾಲ್ ಅಂತ ಅವರು, ರೋಹಿತ್ ಇವರು ನಮ್ಮ ಅಧ್ಯಕ್ಷರು.
ಹ್ಮ್ ರೋಹಿತ್ರ ಬನ್ನಿ, ರೋಹಿತ್ರ ಬನ್ನಿ,
ಮತ್ತು ನಮ್ಮದು ಕೋಶಾಧಿಕಾರಿ ಇದ್ದಾರೆ ಪ್ರಣೀತ್ ಅವರು, ಮತ್ತು ಸಂಘಟನಾ ಕಾರ್ಯದರ್ಶಿ ಇದ್ದಾರೆ, ಮತ್ತು ಇವರು ಕೂಡ ಸಂಘಟನಾ ಕಾರ್ಯದರ್ಶಿ.
ಬನ್ನಿ.
ಇನ್ನು ಕೆಲವರು ಕೆಲಸ ನಿಮಿತ್ತ ಹೋಗಿದ್ದಾರೆ, ಬರಲಿಲ್ಲ.
ಹೌದು
ಹಾಗೆ ಒಂದು ಹತ್ತು ಜನ ತಂಡ ರಚನೆ ಮಾಡಿ ಸತತ ಒಂದು ತಿಂಗಳಿಂದ ಕಲೆಕ್ಷನ್ ಆಗಿರ್ಬೋದು, ಇದು ಆಮಂತ್ರಣ ಪತ್ರಿಕೆ ಹಂಚಿದ ಆಗಿರ್ಬೋದು, ಕ್ರೀಡಾಂಗಣದ ಕೆಲಸ ಆಗಿರ್ಬೋದು, ಸತತ ಒಂದು ತಿಂಗಳಿಂದ ನಾವು ಇಲ್ಲಿ ಈ ಒಂದು ಕೆಲಸದಲ್ಲಿ ತೊಡಗಿದ್ದೇವೆ.
ಹೌದು ಹೌದು ಹೌದು. ದೊಡ್ಡ ಗುಡ್ಡೆ ಟೈಪಲ್ಲಿ ಇರ್ಬೋದು ಇದು ಕಾಣ್ತದೆ ಅಲ್ಲಿ. ಅದು ಎಷ್ಟು ಟೈಮಿಂದ ವರ್ಕ್ ಮಾಡ್ತಿದ್ದೀರಿ ಅಂದ್ರೆ ಕ್ರೀಡಾಂಗಣ ಸಿದ್ಧತೆ ಮಾಡಲಿಕ್ಕೆ?
ಸರ್, ಇದು ದೊಡ್ಡ ಇಲ್ಲಿ ತನಕ ಇತ್ತು ಫುಲ್ಲು.
ಹಾಂ
ಇದು ಮಲ್ಲಿಪಾಡಿ ಆಡಳಿತ ಸಮಿತಿಯಿಂದ ಫುಲ್ಲು ನಮಗೆ ಕ್ರೀಡಾಕೂಟ ಇದು ಕ್ರೀಡಾಂಗಣಕ್ಕೆಂದೇ ಇದು ಫುಲ್ಲು ಬರೆ ಎಲ್ಲ ತೆಗಿಸಿ ಫುಲ್ಲು ಲೆವೆಲ್ ಮಾಡಿ ಕೊಟ್ಟಿದ್ದಾರೆ. ಹಾಗೆ ಈ ಕ್ರೀಡಾಂಗಣ ಫುಲ್ಲು ಇದನ್ನು ಒಂದು ಒಂದು ದಿನದ ಜೆ ಎಸ್ ಪಿ ಕೆಲಸ ಆಗಿದೆ. ಇದು ಫುಲ್ಲು ಲೆವೆಲ್ ಎಲ್ಲ ಮಾಡಿ ತುಂಬ ಮಣ್ಣೆಲ್ಲ ಇತ್ತು, ಎಲ್ಲ ತೆಗಿಸಿ ಎಲ್ಲ ಸ್ಟೇಜ್ ಎಲ್ಲ ನಾವೇ ಸೆಟ್ ಮಾಡ್ತಿದ್ದೇವೆ ಫುಲ್ಲು.
ಒಟ್ಟಿಗೆ ಯಾವ್ಯಾವ ತಂಡಗಳುಂಟು, ಎಷ್ಟೆಷ್ಟು ತಂಡ ಉಂಟು, ಅದರ ಬಗ್ಗೆ ಒಂದು ಮಾಹಿತಿ ಕೊಡ್ತಾರೆ.
ಸರ್, ಒಟ್ಟಿಗೆ ಟೋಟಲ್ ಆಗಿ ಎಂಟು ತಂಡಗಳು ಇಲ್ಲಿದೆ. ಲೋ ಇಲ್ಲಿ ನಮ್ಮ ಇದಕ್ಕೆ ಒಂದು ಬಿಡ್ಡಿಂಗ್ ಮಾದರಿ ಅಂದರೆ ಮಾಲಕರು ಬೇಕಾಗ್ತದೆ. ಎಂಟು ಜನರು ನಾವು ಹೇಳಿದ ತಕ್ಷಣ ಅವರು ಒಪ್ಪಿಗೆ ನೀಡಿದರು. ನಾವು ಹೇಳಿದ ತಕ್ಷಣ ಅವರು ಯಾವುದೇ ಒಂದು ಹಿಂಜರಿಕೆ ಇಲ್ಲದೆ ಎಂಟು ತಂಡ ತಂಡದ ಮಾಲಕರು ನಮಗೆ ಒಪ್ಪಿಗೆ ನೀಡಿದರು. ಅದರಲ್ಲಿ ಒಂದು ಫಸ್ಟ್ ಪ್ರಥಮ ಗಜಕೇಸರಿ ಬಾಯ್ಸ್ ಅಂತ ಅವರದ್ದು ಸ್ವಸ್ತಿಕಾರಿ ಅಂತ ಇದ್ದಾರೆ. ಅವರು ಎರಡು ತಂಡಗಳನ್ನು ತಗೊಂಡಿದ್ದಾರೆ. ಎರಡು ತಂಡಗಳು, ಒಂದು ಗಜಕೇಸರಿ ಬಾಯ್ಸ್ ಮತ್ತೆ ಬಜರಂಗಿ ಬಾಯ್ಸ್ ಅಂತ ಎರಡು ತಂಡಗಳನ್ನು ಅವರು ಒಬ್ಬರೇ ಸ್ವಸ್ತಿಕಾರ್ಯ ಅಂತ ಅವ್ರು ಬಹಳ ಖುಷಿಯಿಂದ ಎರಡು ತಂಡಗಳನ್ನು ತಗೊಂಡಿದ್ದಾರೆ.
ಹಾಂ, ಎರಡು ಎರಡು ಟೀಮನ್ನು ಒಬ್ಬರೇ ತಗೊಂಡಿದ್ದಾರೆ.
ಅದೇ ರೀತಿ ಶ್ರೀ ವಿಷ್ಣು ಕಟ್ಟೆ ಅಂತ, ಕಾಸಿಂ ಕಟ್ಟೆ ಅಂತ ಅವರು ಒಂದು ತಂಡವನ್ನು ತಗೊಂಡಿದ್ದಾರೆ. ಮತ್ತೆ ನಮ್ಮ ಬದ್ಯರ್ ಫ್ರೆಂಡ್ಸ್, ನಮ್ಮ ಆತ್ಮೀಯರು ವಿನೋದ್ ಅಂತ, ವಿನೋದ್ ಡಿಸೋಜ ಅವರು ಕೂಡ ಒಂದು ತಂಡವನ್ನು ತಗೊಂಡಿದ್ದಾರೆ. ಮತ್ತೆ ಸ್ವಾಮಿ ಸನ್ಯಾಸಿ ಗುಳಿಗ ರತ್ನಗಿರಿ ಅಂತ ಒಬ್ರು ಮೋಹನ್ ಶೆಟ್ಟಿ ಅಂತ ಇದ್ದಾರೆ, ಆಟೋ ಚಾಲಕರು, ಅವರು ಕೂಡ ಒಂದು ತಂಡವನ್ನು ತಗೊಂಡಿದ್ದಾರೆ. ಹಾಗೆ ಸೋಜಿ ಅಟ್ಯಾಕರ್ಸ್ ಅಂತ ಅವ್ರದ್ದು ಆಯಿಲ್ ಮಿಲ್ ಅಲ್ಲಿ ಇದೆ ಗುರಣಿಕೆರೆಯಲ್ಲಿ, ಅವರು ಕೂಡ ಒಂದು ತಂಡವನ್ನು ತಗೊಂಡಿದ್ದಾರೆ. ಮತ್ತೆ ಫ್ರೆಂಡ್ಸ್ ಓಡಿನಾಳ ಅಂತ ಅಭಿರಥ್ ಶೆಟ್ಟಿ ಅವರು ಒಂದು ತಂಡವನ್ನು ತಗೊಂಡಿದ್ದಾರೆ. ಮತ್ತೆ ಕುರೈಶಿ ಬದ್ದೀರ್ ಅಂತ ಒಂದು ಅಜೀಜ್ ಅಂತ ಇಲ್ಲಿ ಹತ್ತಿರದವರು, ನಮ್ಮದು ನೆರೆಕರೆಯವರು, ಹಾಗೆ ಅವರು ಒಂದು ತಂಡವನ್ನು ತಗೊಂಡಿದ್ದಾರೆ. ಟೋಟಲ್ ಆಗಿ ಈಗ ಎಂಟು ತಂಡಗಳನ್ನು ಮಾಡಿದ್ದೇವೆ. ಎಂಟು ತಂಡಗಳ ಬೇಕಾದ ಆಟಗಾರರನ್ನು ಕೂಡ ಆಯ್ಕೆ ಮಾಡಿ ಕೊಟ್ಟಿದ್ದೇವೆ ಅವರಿಗೆ, ಬಿಡ್ಡಿಂಗ್ ಮಾದರಿ ಮಾಡಿ. ಲೇಡೀಸ್ ತಂಡವನ್ನು ಒಂದು ತಂಡವನ್ನು ಸ್ಪಾನ್ಸರ್ ಮಾಡಿದ್ದಾರೆ ಅವರು, ಅರುಣ್ ಅಂತ ಓಡಿನಾಳದವರು, ಅವರು ಒಂದು ತಂಡವನ್ನು ಸ್ಪಾನ್ಸರ್ ಮಾಡ್ತಿದ್ದಾರೆ.
ನೋಡಿ, ದೇವಸ್ಥಾನದ ಎದುರು ಹಚ್ಚ ಹಸುರಿನಿಂದ ಫುಲ್ಲು ತೋಟಗಳು, ಆಚೆ ಈಚೆ ಫುಲ್ಲು ಗಿಡ ಮರಗಳು, ಒಳ್ಳೆ ಒಂದು ವಾತಾವರಣ ಉಂಟು ಇಲ್ಲಿ. ಇಲ್ಲಿ ಸಾಯಂಕಾಲ ಆಡ್ಲಿಕ್ಕೆ ಬಹಳ ಖುಷಿ ಆಗ್ಬೋದು ಅಲ್ವಾ?
ಬಹಳ ನೇರಳು ಪ್ರಕೃತಿಯ
ಈಗ ಸ್ವಲ್ಪ ಬಿಸಿಲುಂಟು, ನಾವು ಸ್ವಲ್ಪ ಬೇಗ ಬಂದಿದ್ದೇವೆ. ಇನ್ನೊಂದು ಅರ್ಧ ಗಂಟೆ ಹೋದ್ರೆ ಸೂಪರ್ ನೆರಳಾಗ್ತದೆ, ಒಳ್ಳೆ ವೆದರ್, ಒಳ್ಳೆ ವಾತಾವರಣ.
ಫುಲ್ ನೇರಳಾಗ್ತದೆ, ಸೂಪರ್
ಮತ್ತೆ ಫೆಡ್ಲೈಟ್ ಸಹ ನೋಡ್ಲಿಕ್ಕೆ ಇಲ್ಲಿ ಒಳ್ಳೇದಾಗ್ತದೆ. ಮತ್ತೆ ಮೇಲೆಯಿಂದ ಸಹ ನೋಡ್ಬೋದು, ತುಂಬಾ ಜನ ಇಲ್ಲಿ ಕೂತು ನೋಡ್ಬೋದು. ಯಾಕಂತ ಹೇಳಿದ್ರೆ ಇದು ಡೌನ್ ಉಂಟು, ಮೇಲೆ ಎಲ್ಲ ಹೈಟ್ ಉಂಟು, ಅಲ್ಲಿಂದ ಸಹ ಕೂತು ವೀಕ್ಷಿಸಬಹುದು.
ಕೂತು ವೀಕ್ಷಣೆ ಮಾಡ್ಬೋದು.
ಹೌದು, ಆಗಲಿ, ನಿಮ್ಮ ಎಲ್ಲ ಒಂದು ಕ್ರೀಡಾಕೂಟ ಯಶಸ್ಸು ಆಗಲಿ, ಮತ್ತೆ ವರ್ಷ ವರ್ಷ ಮಾಡುವಾಗ ಆಗಲಿ, ದೊಡ್ಡ ರೀತಿಯಲ್ಲಿ ಈ ಸರ್ತಿ ತಾಲೂಕು ಮಟ್ಟದಲ್ಲಿ, ಬರೋ ಸರ್ತಿ ಜಿಲ್ಲಾ ಮಟ್ಟದಲ್ಲಿ ಆಗಲಿ, ಅದೇ ರೀತಿ ರಾಷ್ಟ್ರ ಮಟ್ಟದಲ್ಲಿ ಆಗುವ ಹಾಗೆ ನಮ್ಮ ಸದಾಶಿವೇಶ್ವರ ಕರುಣಿಸಲಿ.
Thank you. ಸರಿ ಸರಿ, ಖಂಡಿತ.
ಧನ್ಯವಾದಗಳು.
Thank you.